ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳ ಅಭಿವೃದ್ಧಿ ಅಂದ್ರೆ ಫ್ರೀ ಬಸ್ ಟಿಕೆಟ್ ಕೊಡೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಇಡೀ 140 ಕೋಟಿ ದೇಶದ ಜನರ ನಾಯಕತ್ವವನ್ನು ವಹಿಸಿಕೊಂಡು ದೇಶವನ್ನ ಮುನ್ನಡೆಸ್ತಾ ರಾಷ್ಟ್ರಪತಿ ಸ್ಥಾನದಲ್ಲಿ ಕೂತಿರ್ತಾರಲ್ಲ ದ್ರೌಪದಿ ಮುರ್ಮು, ಆ ತಾಯಿ ಕಲ್ಸ್ಕೊಡ್ತಾರೆ ನಮ್ಗೆ ಹೆಣ್ಣು ಮಕ್ಕಳ ಅಭಿವೃದ್ಧಿ ಅಂತಹದ್ದು. ನಮ್ಮ ದೇಶದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಇವತ್ತು ದೇಶವನ್ನ ನಡೆಸ್ತಾ ಇದ್ದಾರೆ. ನಿರ್ಮಲಾ ಸೀತಾರಾಮನ್ ಅಮ್ಮನವರು ಇರ್ಬೋದು, ಸ್ಮೃತಿ ಇರಾನಿ ಅಮ್ಮನವರು ಇರ್ಬೋದು. ಅಷ್ಟು ಯಾಕೆ ನನ್ನ ನೆಚ್ಚಿನ ಬಂಧುಗಳೇ, ನಿಮ್ಮದೇ ಕಾನ್ಸ್ಟಿಟ್ಯೂಯನ್ಸಿನಲ್ಲಿ ನಿಂತಿರುವಂತ ಗಾಯತ್ರಿ ಸಿದ್ದೇಶ್ವರ ಅಮ್ಮನವರು ಸಹ ಇರ್ಬೋದು. ಅವರು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಶಿಕ್ಷಣ ಅಂದ್ರೆ ಯೂನಿವರ್ಸಿಟಿಗಳು ಕೊಡುವಂತ ಡಿಗ್ರಿ ಸರ್ಟಿಫಿಕೇಟ್ ಅಲ್ಲಪ್ಪ. ನನ್ನ ಮನೆಯಲ್ಲಿ 30 ದನಗಳನ್ನ ಸಾಕ್ತಾ ಇದ್ದೀನಿ ನಾನು, ನನಗೆ ಗೊತ್ತಿದೆ ರೈತರ ಕಷ್ಟ ಎಂತದ್ದು ಅಂತ. ದಿನ ಬೆಳಗಾದ್ರೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಹತ್ತಾರು ಜನಕ್ಕೆ ಊಟ ಹಾಕೊಂಡು ನಾನು, ನನಗೆ ಗೊತ್ತಿದೆ ಹೆಣ್ಣು ಮಕ್ಕಳ ಕಷ್ಟ ಎಂತದ್ದು ಅಂತ. ಸರ್ಕಾರ ತರುವಂತ ಅಷ್ಟು ಯೋಜನೆ ಸ್ಕೀಮ್ಗಳನ್ನ ಒಬ್ಬ ಮಹಿಳೆಯಾಗಿ ಮಹಿಳೆಗೆ ತಲುಪಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಅಮ್ಮನವರು ಹೇಳ್ತಿದ್ದಾರಲ್ಲ, ಅಂತ ತಾಯಿಂದಿರಬೇಕಾಗಿದ್ದಾರೆ ಇವತ್ತು ದೇಶದ ಆಳ್ವಿಕೆಯನ್ನ ಮಾಡ್ಲಿಕ್ಕೆ. ಅಂಥ ನಾಯಕಿಯರನ್ನ ಆಯ್ಕೆ ಮಾಡ್ಬೇಕು. ಒಬ್ಬ ಹೆಣ್ಣು ಮಗಳಿಗೆ ಅಂಥ ತಾಯಿಂದಿರು ಬೇಕಾಗಿದ್ದಾರೆ, ತಮ್ಮ ಕಷ್ಟಗಳನ್ನ, ತಮ್ಮ ಸಮಸ್ಯೆಗಳನ್ನ ಮುಂದೆ ಹೇಳ್ಕೊಳ್ಳಿಕ್ಕೋಸ್ಕರ ದೇಶವನ್ನ ಹೊಸದಾದ ಹಾದಿಯಲ್ಲಿ ಕರ್ಕೊಂಡು ಹೋಗುವಂತ ಕೆಲಸ. ನವಭಾರತ ಅರ್ಥಾತ್ ಕೇವಲ ವಿಶ್ವಗುರು ಭಾರತ ಅಲ್ಲ, ವಿಶ್ವ ಮಾತೆ ಎಂಬ ಸ್ಥಾನಕ್ಕೆ ದೇಶವನ್ನು ಇರಿಸುವ ಕೆಲಸ.